TNIT ಮಾಧ್ಯಮದವರನ್ನ ಗುರುತಿಸಿ ಅವ್ರಿಗೊಂದು ಅವಾರ್ಡ್ ಕೊಡುವಂಥ ಕಾರ್ಯಕ್ರಮವನ್ನು ಇವತ್ತು ಬ್ಯೂಟಿಫುಲ್ ಆಗಿ ಮಾಡ್ತಾ ಇದೆ. ಕಿರಿಕ್ ಕೀರ್ತಿ ಅವರು ನಮ್ಮ ಜೊತೆಗೆ ಇದ್ದಾರೆ. ಒಬ್ಬ ಜರ್ನಲಿಸ್ಟ್ ಆಗಿ ಹೊಸ ಹೊಸ ಪ್ರಯತ್ನಗಳನ್ನ ಅವ್ರು ಮಾಡ್ತಾನೆ ಇರ್ತಾರೆ. ಅವ್ರ ಜೊತೆ ಮಾತಾಡ್ಸೋಣ. ಹಾಯ್ ಸರ್, ಹೇಗೆ ಎಂಜಾಯ್ ಮಾಡಿದ್ರಾ ಪ್ರೋಗ್ರಾಮ್ನ?
ಖಂಡಿತ ಎಂಜಾಯ್ ಮಾಡ್ತೀನಿ. ಯಾಕಂತಂದರೆ ಇದರ ಮೂಲ ಮೊದಲನೇ ವರ್ಷ ಏನು ಸ್ಟಾರ್ಟ್ ಆಯಿತು, ಅವಾಗ ನಾನು ಇದರ ಒಂದು ಭಾಗ, ಇವತ್ತಿಗೂ ನಾನು ಇದರ ಒಂದು ಭಾಗನೇ. ಸೊ ಆದರೆ ತುಂಬ ಪುಟ್ಟದಾಗಿ ಶುರುವಾಗಿ ಇವತ್ತು ಇಷ್ಟು ಸೌತ್ ಇಂಡಿಯಾ ಲೆವೆಲಲ್ಲಿ ಮಾಡುವ ಹಂತಕ್ಕೆ ರಘುಭಟ್ ಇದನ್ನು ತಂದು ನಿಲ್ಲಿಸಿದ್ದಾರೆ. TNIT awards ನಾನು ಆಗಲೇ ಹೇಳಿದಾಗೆ ಮುಂದಿನ ದಿನಗಳಲ್ಲಿ ವಿಶ್ವ ಮಟ್ಟದಲ್ಲಿ ಹೆಸರು ಮಾಡಲಿ. ಬರೀ ಬೆಂಗಳೂರಿಗೆ ಮಾತ್ರ ಸೀಮಿತ ಆಗದೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಮತ್ತು ವಿದೇಶದ ಬೇರೆ ಬೇರೆ ಭಾಗಗಳಲ್ಲಿ ಅವಾರ್ಡ್ಗಳನ್ನ ಮಾಡಿಸಿ ಕನ್ನಡ ಮಾಧ್ಯಮ ಮಿತ್ರರನ್ನು ಅಲ್ಲಿಗೆಲ್ಲ ಕರ್ಕೊಂಡೋಗಿ ಅವರ ಅವಾರ್ಡ್ಗಳನ್ನು ಅಲ್ಲಿ ಕೊಡುವಂತ ಆಗಲಿ ಅಂತ ಹಾರೈಸ್ತೀನಿ.
ರಘು ಅವರು ನಿಮ್ಮ ಸ್ನೇಹಿತರು, ಸತತ 7 ವರ್ಷಗಳಿಂದ ಅವಾರ್ಡನ್ನು ಕೊಟ್ಕೊಂಡ್ ಬಂದಿದ್ದಾರೆ. ಈ ಬಾರಿ ಸೌತ್ ಇಂಡಿಯಾ ಲೆವೆಲಲ್ಲಿ ಕೊಡ್ತಾ ಇದ್ದಾರೆ. ಎಷ್ಟು ಖುಷಿ ಇದೆ ಸರ್?
ಇಲ್ಲ, ಖಂಡಿತ ಖುಷಿ ಇದೆ. ಯಾವುದೊಂದು any expansion is good, any expansion is good. ಅಂದರೆ ನಾವು ಇವತ್ತೊಂದು 20-30 ಮನೇಲಿದ್ದೀವಿ, ನಾಳೆ 60-40ಗೆ ಹೋಗ್ತೀವಿ ಅಂದರೆ ಅದೊಂದು ಸಂತೋಷನೇ. ಹಾಗೆ ಇವತ್ತು ಬರೀ ಕರ್ನಾಟಕಕ್ಕೆ ಸೀಮಿತವಾಗಿದ್ದವರು ಸೌತ್ ಇಂಡಿಯಾಗೆ ಬಂದಿದ್ದೀವಿ. ಮುಂದೊಂದು ದಿನ ಅದು ನ್ಯಾಷನಲ್ ಅವಾರ್ಡ್ ಆಗ್ಬೋದು, ಇಡೀ ಭಾರತದ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಬರ್ಬೋದು. ಆ ಶಕ್ತಿಯನ್ನು ಭಗವಂತ ರಘು ಕೊಡಲಿ ಅಂತ ಹಾರೈಸ್ತೀನಿ.
ಎಸ್ ಸರ್, ಇವತ್ತು ಅವಾರ್ಡನ್ನು ತೆಗೆದುಕೊಂಡಂಥವ್ರಿಗೆ ನೀವು ಸಾಕಷ್ಟು ಹೊಸ ಹೊಸ ಪ್ರಯತ್ನಗಳನ್ನ ಮಾಡ್ತಾ ಇರ್ತೀರಾ. ಅವಾರ್ಡ್ ತಗೊಂಡಂಥವ್ರಿಗೆ, ಯುವ ಜರ್ನಲಿಸ್ಟ್ಗಳಿಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಅಂದರೆ ಸ್ಟ್ಯಾಗ್ನೆಂಟ್ ಆಗಬೇಡಿ. ಜರ್ನಲಿಸಮ್ ಸ್ಟ್ಯಾಗ್ನೆಂಟ್ ಅಲ್ಲ, ಅಲ್ಲಿ ಕ್ರಿಯೇಟಿವಿಟಿ ಎಲ್ಲಿ ತನಕ ಅವಕಾಶ ಇರುತ್ತೋ ಅಷ್ಟು ಮುಂದೆ ಹೋಗೋಕ್ಕೆ ಅವಕಾಶ ಇರುತ್ತೆ. ಸೊ ಹಾಗಾಗಿ ಬರೀ ಅವಾರ್ಡ್ ಸ್ವೀಕರಿಸೋ ಹಂತದಲ್ಲೇ ಫಿಕ್ಸ್ ಆಗಬೇಡಿ, ಅವಾರ್ಡ್ ಕೊಡುವ ಹಂತಕ್ಕೂ ಬನ್ನಿ ಅಂತ ಹಾರೈಸ್ತೀನಿ ಅಷ್ಟೇ.
Okay sir, thank you so much sir. Thank you. Yes, TNIT award function ಅಂದರೆ ಮಾಧ್ಯಮದವರನ್ನ ಗುರುತಿಸಿ ಕೊಡ್ತಾ ಇರುವಂಥ ಅವಾರ್ಡ್ ಕಾರ್ಯಕ್ರಮದಲ್ಲಿ ನಿರಂಜನ್ ದೇಶಪಾಂಡೆ ಅವರಿದ್ದಾರೆ. ಒಬ್ಬರು ನಿರೂಪಕರಾಗಿ ಎಲ್ಲರ ಜನ ಮೆಚ್ಚುಗೆಯನ್ನ ಪಡ್ಕೊಂಡಿದ್ದಾರೆ. ಏನು ಹೇಳ್ತಾರೆ ನೋಡೋಣ. ಹಾಯ್ ಸರ್, ತುಂಬಾ ಬ್ಯೂಟಿಫುಲ್ ಆಗಿ ಮಾಧ್ಯಮದವರನ್ನ ಗುರುತಿಸಿ ಅವಾರ್ಡ್ ಕೊಡುವಂತ ಒಂದು ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ. ನೀವು ಕೂಡ ಎಂಜಾಯ್ ಮಾಡ್ತಾ ಇದ್ರಿ. ಹೇಗೆ ಅನಿಸ್ತಿದೆ ಈ ಒಂದು ಕಾರ್ಯಕ್ರಮ?
ಇಲ್ಲ, ನಿಜವಾಗ್ಲೂ ಮೊದಲನೇದಾಗಿ ಎಂಟೈರ್ the new Indian times ಟೀಮ್ಗೆ ನಾನು ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸಿನಿಮಾದಲ್ಲಿ ಒಂದು ಅವಾರ್ಡ್ ಕೊಡ್ತಾರೆ, ಹೌದು ನಿಜ, ಟೆಲಿವಿಷನಲ್ಲಿ ಒಂದು ಅವಾರ್ಡ್ ಕೊಡ್ತಾರೆ, ಹೌದು, ಆದರೆ ಮಾಧ್ಯಮ ಮೀಡಿಯಾ ಅಂತ ಬಂದಾಗ ತುಂಬ ಕಮ್ಮಿ. ನಾನು ನೋಡೇ ಇಲ್ಲ ಅಂತ ಇಟ್ಕೊಳ್ಳಿ, ಎಲ್ಲೋ ಅಲ್ಲೊಂದು ಇಲ್ಲೊಂದು. ಬಟ್ ಈ ಸಲ ಬರೀ ಸೌತ್ ಅಂದರೆ ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ಸೌತ್ ಇಂಡಿಯಾ ಅಂತ ಕೊಡ್ತಾ ಇದ್ದಾರೆ. So which feels really good. And ನಾನು ಕೂಡ ಮಾಧ್ಯಮದವನೇ, ಅದರಲ್ಲೂ ಹೆಚ್ಚಾಗಿ ನಾನು ಸುದ್ದಿವಾಹಿನಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸೊ ಈಗ ನಾನು ಪ್ರಶಸ್ತಿ ಕೊಡೋದಕ್ಕೆ ಬಂದಿದ್ದೀನಿ. So this is phase of life ಅಷ್ಟೇ. ಚೆನ್ನಾಗಿದೆ, ಎಂಜಾಯ್ ಮಾಡ್ತಾಯಿದ್ದೀನಿ. ಬಟ್ ಇಲ್ಲಿ ಬಂದಾಗ ಒಂಥರ ಎಲ್ಲ ನಮ್ಮ ಹಳೆಯ ಮಿತ್ರರೆಲ್ಲ ಸಿಕ್ಕಿದ್ರು, ಅವರೆಲ್ಲ ಖುಷಿ ಆಯಿತು. ಆ್ಯಂಡ್ ಅವಾರ್ಡ್ ಕೂಡ ಚೆನ್ನಾಗಿದೆ, ಅವಾರ್ಡ್ ಕೊಡ್ತಾ ಇರೋ ರೀತಿ ಕೂಡ ಚೆನ್ನಾಗಿದೆ, ಇಂಥ ವಂಡರ್ಫುಲ್ ಸ್ಟೇಜ್ ಇದೆ. ಸೊ ಎಂಟೈರ್ ಆಗಿ ಹೇಳಬೇಕು ಅಂದರೆ ಒಂದು ಒಳ್ಳೆ ಈವೆಂಟ್ ರೀ ಇದು. ಇನ್ನೂ ಇನ್ನೂ ಹೆಚ್ಚು ಜನಮನ್ನಣೆ ಗಳಿಸಲಿ, ಹೆಚ್ಚೆಚ್ಚು ಪ್ರಶಂಸೆ ಗಳಿಸಲಿ, ಇನ್ನೂ ದೊಡ್ಡ ಮಟ್ಟದಲ್ಲಿ ಮುಂಬರುವ ವರ್ಷಗಳಲ್ಲಿ ಆಗಲಿ ಅಂತ ಹೇಳ್ತಾ ಇದ್ದೀನಿ. Wish you all the best.
Thank you sir.
Thank you.
Thank you. ಒಂದು ನಿಮಿಷ ಗುರುಗಳೇ, ಇವತ್ತು TNIT ಹಮ್ಮಿಕೊಂಡಿರುವಂಥ ಮಾಧ್ಯಮದವರನ್ನ ಗುರುತಿಸಿಕೊಡುವಂಥ ಒಂದು ಅವಾರ್ಡ್ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಹೇಗೆ ಅನ್ನಿಸ್ತು ನಿಮಗೆ?
TNIT ಬಹಳ ಅದ್ಭುತವಾದಂಥ ಕಾಯಕವನ್ನು ಮಾಡ್ತಾ ಇದೆ.
ಮಾಧ್ಯಮದ ಮಿತ್ರರನ್ನು, ಮಾಧ್ಯಮದಲ್ಲಿರ್ತಕ್ಕಂಥವರನ್ನು ಇಬ್ಬರನ್ನೂ ಗುರುತಿಸ್ತಾ ಇದೆ ಇವತ್ತಿನ ದಿವಸ. ಮಾಧ್ಯಮದಲ್ಲಿ ಸಾಕಷ್ಟು ಶ್ರಮಿಸ್ತಿರ್ತಕ್ಕಂಥ, ಅದರಲ್ಲೂ ಕ್ಯಾಮ್ರಾ ಹಿಂದೆ, ಕ್ಯಾಮ್ರಾ ಮುಂದೆ ಮತ್ತು ಟೆಕ್ನಿಷಿಯನ್ಸ್ ಆಗಲಿ ಮತ್ತು ಆ್ಯಂಕರ್ಸ್ ಆಗಲಿ ಮತ್ತು ಯಾವುದೋ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಮಾಡಿ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ನೋಡಿ ಗುರುತಿಸಿರ್ತಕ್ಕಂತಹದ್ದು. ಅದು ಬರೀ ನಮ್ಮ ರಾಜ್ಯವಲ್ದಿರ ರಾಜ್ಯ, ಹೊರ ರಾಜ್ಯ, ಪಕ್ಕದ ರಾಜ್ಯಗಳಲ್ಲಿ ಸಹಿತ ಗುರುತಿಸಿ ಅವ್ರಿಗೂ ಒಂದು ಸ್ಥಾನಮಾನವನ್ನು ಕಲ್ಪಿಸ್ತಿರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯ. ಅಂತಹದ್ರಲ್ಲಿ ಧಾರ್ಮಿಕವಾದಂಥ ಕಾರ್ಯಕ್ರಮ ಈ ನಿಮ್ಮ ಆನಂದ್ ಗುರುಜಿಯವ್ರನ್ನೂ ಗುರುತಿಸಿದ್ದು ಹಾಗೂ ನನ್ನ ಸುಪುತ್ರನಾದಂಥ ಶ್ರೀನಿವಾಸ್ ಶರ್ಮರನ್ನು ಗುರುತಿಸಿದ್ದು ಒಂದು ಸಂತೋಷದ ವಿಚಾರ. ಹಾಗಾಗಿ ಅವರು ಮಾಡಿರುವಂತಹ ಈ ಕಾಯಕ ಮೆಚ್ಚುವಂತಹದ್ದು. ಭಗವತಿಯ ಅನುಗ್ರಹ ಇನ್ನೂ ಚೆನ್ನಾಗಿರಲಿ, ಒಳ್ಳೆಯದಾಗಲಿ, ಶುಭವಾಗಲಿ. ಯಾರೆಲ್ಲ ಅವಾರ್ಡ್ಸ್ ತಗೊಂಡಿದ್ದಾರೆ ಅವರೆಲ್ಲರಿಗೂ ಭಗವಂತನ ಕೃಪೆ ಇರಲಿ, ಒಳ್ಳೆಯದಾಗಲಿ. ಯಾರೆಲ್ಲ ತಗೊಳ್ಳಂತಹ ಮುಂದಿನ ದಿನಗಳಲ್ಲಿ ಮುಂದಕ್ಕೆ ಬರ್ತಾರೆ ಅವರಿಗೆ ಮತ್ತಷ್ಟು ಧೈರ್ಯ ತುಂಬುವಂಥದ್ದಾಗಲಿ, ತಾಯಿ ಶಾರದೆಯ ಅನುಗ್ರಹ ಇರಲಿ, ಒಳ್ಳೆಯದಾಗಲಿ.
Thank you ಗುರುಗಳೇ.